ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹುಟ್ಟಿದ ಮಕ್ಕಳು ಬೆಳ್ಳಗಾಗಬೇಕು ಅಂತ ಕೆಲವರಲ್ಲಿ ಎಲ್ಲ ತಾಯಿದಿರುವ ಆಸೆ ಇರುತ್ತೆ. ಈಗಂತೂ ಆ ಕ್ರೀಮು ಈ ಕ್ರೀಮು ಅಂತ ತುಂಬ ಜಾಸ್ತಿ ಬಳಸ್ತಾ ಇರ್ತಾರೆ ಮಕ್ಕಳಿಗೆಲ್ಲ. ಅದೇ ನೀವು ಹಚ್ಚೋ ಅಂಥ ಕ್ರೀಮ್ಗಳನ್ನೆಲ್ಲ ಖಂಡಿತವಾಗ್ಲೂ ಮಕ್ಳಿಗೆ ಹಾಕಬೇಡಿ. ಯಾಕಂದರೆ ಮಕ್ಕಳು ಚರ್ಮ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ನೀವು ಏನೇ ಯೂಸ್ ಮಾಡಿದ್ರು ಮಕ್ಕಳಿಗೆ ತುಂಬಾ ಡೇಂಜರು ಅದು. ಈಗಿಂದಲೇ ನೀವು ಮಕ್ಕಳಿಗೆ ಆ ಫೇಸ್ ಕ್ರೀಮು ಇದು ಸಾಮಾನ್ಯವಾಗಿ ನೋಡಿರ್ತೀವಿ, ಮಕ್ಕಳು ಡಾಕ್ಟ್ರ್ ಹತ್ರ ಕೆಲವರೆಲ್ಲ ಕೇಳ್ತಾ ಇರ್ತಾರೆ. ನಾವು ಸಾಮಾನ್ಯವಾಗಿ ನೋಡಿರೋ ಅಂಥದ್ದು ಅವರೆಲ್ಲ ಕೇಳ್ತಾ ಇರ್ತಾರೆ, ಸರ್ ನಮ್ಮ ಪಾಪು ತುಂಬ ಕಪ್ಪುಗಿದೆ, ಬೆಳ್ಳಗೆ ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ ಕೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ಬೈ ಜೀನ್ಸ್ ಅವ್ರದ್ದು ತಂದೆದಾಗಿರ್ಬೋದು ತಾಯಿದಾಗಿರ್ಬೋದು ಕಲರು ಈ ರೀತಿಯಾಗಿ ಅವರು ಇಲ್ಲ ಮನೆಯಲ್ಲಿ ಯಾರ್ದಾದ್ರೂ ಕಲರ್ ಇದ್ದರೆ ಆ ಥರ ಬರೋ ತುಂಬ ಚಾನ್ಸಸ್ ಇರೋದ್ರಿಂದ ನೀವು ಏನು ಮಾಡಿದ್ರೂ ಮಕ್ಕಳು ಕಲರಂತೂ ಬರಲ್ಲ. ನಿಮಗೆ ಆಲ್ಮೋಸ್ಟು ಮಕ್ಕಳು ಕಲರ್ ಬರಲೇಬೇಕು ಅಂತ ಅಂದರೆ ನೀವು ಈ ಟಿಪ್ಸ್ನ ಯೂಸ್ ಮಾಡ್ಬೋದು. ಈ ಟಿಪ್ಸ್ ನಿಮ್ಗೆ ಏನಾದ್ರು ಯೂಸ್ ಆಯಿತು ಅಂದರೆ ಖಂಡಿತವಾಗ್ಲೂ ಇನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನು ಹೇಳೋ ಅಂಥ ಟಿಪ್ಸು ಫಸ್ಟ್ ಒನ್ ಏನಪ್ಪ ಅಂತ ಅಂದರೆ, ಮಕ್ಕಳಿಗೆ ಆಲಿವ್ ಎಣ್ಣೆ ಅಂತ ಸಿಗುತ್ತೆ. ನೀವು ಅಡುಗೆಗೆ ಆಲಿವ್ ಆಯಿಲು, ಕೆಲವರೆಲ್ಲ ಆಲಿವ್ ಆಯಿಲು ಬಳಸ್ತಾ ಇರ್ತಾರೆ. ಅದೇ ಎಣ್ಣೆನೇ ನೀವು ಯಾರು ಮನೆಯಲ್ಲಿ ಆಲಿವ್ ಆಯಿಲ್ ಏನಾದ್ರು ಬಳಸೋ ಇದ್ದಿದ್ರೆ ಅದನ್ನು ನೀವು ತಗೊಂಡು ಡೈಲಿ ಮಸಾಜ್ ಮಾಡಬೇಕಾಗತ್ತೆ. ಆಲಿವ್ ಎಣ್ಣೆ ತಗೊಂಡು ಡೈಲಿ ಮುಖನ ಮೈನ ಪೂರ್ತಿ ಆಲಿವ್ ಎಣ್ಣೆ ತೊಗೊಂಡು ಮಸಾಜ್ ಮಾಡಬೇಕು. ಸೆಕೆಂಡ್ ಒನ್ ಟಿಪ್ಸ್ ಅಂತ ಅಂದರೆ, ನೀವು ಕಡಲೆ ಹಿಟ್ಟು ಏನಿರುತ್ತೋ ಅದನ್ನು ನೀವು ಸಣ್ಣ ಮಕ್ಳಿಗೆ ಹಾಕೋದು ತುಂಬಾ ಕಷ್ಟ. ನೀವು ಹೋಮ್ ನ್ಯಾಚುರಲ್ ಆಗಿರೋವಂಥದ್ದು ಹೋಮ್ ರೆಮಿಡಿ ಅಂತ ಹೇಳ್ತಾ ಇರೋದು. ಅದನ್ನು ನೀವು ಕೂಡ ಮಕ್ಕಳಿಗೆ ಸ್ನಾನ ಮಾಡಿಸೋವಾಗ ನೀವು ಕಡಲೆ ಹಿಟ್ಟನ್ನ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಅಂತ ಅಂದರೆ ನಾವು ದೊಡ್ಡವರೆಲ್ಲ ಮಸಾಜ್ ಮಾಡ್ಕೊತೀವಲ್ಲ ಆ ಥರ ಎಲ್ಲ ಮಸಾಜ್ ಮಾಡೋಕೆ ಹೋಗ್ಬೇಡಿ. ಪಾಪ ಮಗು ಚರ್ಮ ಆಮೇಲೆ ಕಿತ್ ಕಿತ್ ಕೈ ಬಂದ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಖಂಡಿತವಾಗ್ಲೂ ಆ ಥರ ಎಲ್ಲ ತಪ್ಪುಗಳನ್ನ ಮಾಡೋಕ್ಕೆ ಹೋಗ್ಬೇಡಿ. ಸುಮ್ಮನೆ ನೀವು ಸೋಪ್ ಹಚ್ಚೋ ಬದಲು ಮುಖನ ಜಸ್ಟ್ ಈ ರೀತಿ ಹಚ್ಬಿಟ್ಟು ನೀಟಾಗಿ ಹಿಂಗೆ ಒರೆಸ್ಬಿಡಿ. ಅದು ಏನಾದರೂ ಕೂದಲುಗಳಿರ್ತವೆ ಮಕ್ಳಿಗೆ, ಇಲ್ಲೆಲ್ಲ ಸ್ಕಿನ್ನೆಲ್ಲ ಒಂಥರ ಆಗ್ಬಿಡುತ್ತೆ. ನೀವು ಹಚ್ಚಿದ ತಕ್ಷಣನೇ ಬೇಗ ಒರೆಸ್ಬಿಡಿ, ಇಲ್ಲ ಅಂದರೆ ಇವೆಲ್ಲ ಅಂಟ್ಕೊಂಬಿಟ್ಟು ಮಕ್ಳಿಗೆ ತುಂಬಾ ಪೇಯ್ನ್ ಆಗಿಬಿಡುತ್ತೆ. ನೀವು ಆಲಿವ್ ಎಣ್ಣೆ ಮತ್ತು ನೀವು ಸ್ನಾನ ಮಾಡಿಸೋವಾಗ ಮಕ್ಕಳಿಗೆ 6 ತಿಂಗಳಾದಮೇಲೆ ಮಕ್ಕಳಿಗೆ ನೀವು ಖಂಡಿತವಾಗ್ಲೂ ಅದನ್ನು ನೀಟಾಗಿ ಕುಂಡಿಸ್ಕೊಂಡು ಮಾಡಿಸ್ತೀರಲ್ವ ಸ್ನಾನ, ಆವಾಗ ನೀವು ಕಡಲೆ ಹಿಟ್ಟು ಹಚ್ಚಿದ್ರು ಮೈಗೆಲ್ಲ ಹಚ್ಚಿದ್ರು ಏನೂ ಗೊತ್ತಾಗಲ್ಲ ಅವಕ್ಕೆ. ನೀವು ಸೋಪನ್ನ ಆದಷ್ಟು ಅವಾಯ್ಡ್ ಮಾಡಿ. ಸೋಪನ್ನ ಅಂತ ಅಂದರೆ ಎಣ್ಣೆ ಅದೆಲ್ಲ ಹಚ್ಚಿದಾಗ ಸ್ವಲ್ಪ ಯೂಸ್ ಮಾಡಿ, ಕಡಲೆ ಹಿಟ್ಟೆ ಬೆಟರು ಅಂತ ಅಂದ್ಕೊತೀನಿ. ಮನೆಯಲ್ಲಿ ತಂದೆ ತಾಯಿ ಮನೇಲಿ ಪೇರೆಂಟ್ಸ್ಗಳು ಯಾವ ಕಲರ್ ಇರ್ತಾರೋ ಖಂಡಿತವಾಗ್ಲೂ ಅದೇ ಕಲರನ್ನೇ ಮಕ್ಕಳು ಕೂಡ ಬರೋಕ್ಕೆ ಆಗೋದು, ಹುಟ್ಟೋದಕ್ಕೆ ಆಗೋದು. ನೀವು ಒಳಗಡೆ ನಾವು ಪ್ರೆಗ್ನೆಂಟ್ ಇದ್ದು ನಾವು ಜ್ಯೂಸ್ ಕುಡಿತೀವಿ, ಮಕ್ಕಳು ಕಲರ್ ಬರ್ತಾರೆ ಅಂದರೆ ಸ್ವಲ್ಪ ಪರವಾಗಿಲ್ಲ, ಅದು ಓಕೆ. ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ದಾಳಿಂಬೆ ಹಣ್ಣು ಜ್ಯೂಸ್ ಕುಡಿದ್ರು ಕೂಡ ಮಕ್ಕಳು ಹೊಟ್ಟೆ ಒಳಗಡೆ ಕಲರ್ ಕೂಡ ಬರ್ತಾರೆ. ಅವಾಗೆಲ್ಲ ಕೇಸರಿನ ಹಾಕಿ ಕುಡಿಸ್ತಾ ಇದ್ರು, ಕಲರ್ ಬರಲಿ ಕಲರ್ ಬರಲಿ ಅಂತ. ಇಲ್ಲ, ಕೇಸರಿ ಹಾಕಿ ಕುಡಿಸಿದ್ರೆ ಅಷ್ಟೆಲ್ಲ ಏನು ಕಲರ್ ಬರಲ್ಲ. ಬೈ ಚಾನ್ಸು ಬಂದರೂ ಕೂಡ ಅದು ಖುಷಿ ವಿಚಾರನೇ. ಹೀಗೆ ಮಕ್ಕಳಿಗೆ ನೀವು ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಸ್ವಲ್ಪ ಗ್ಲೋ ಬರುತ್ತೆ, ಆಮೇಲೆ ಕಲರ್ ಬರುತ್ತೆ. ನೀವು ಯಾವುದೇ ಥರದ ಮೆಡಿಸನ್ಸು ಆಗಲಿ, ಕ್ರೀಮ್ಗಳು ಅದೇನೇನೋ ಹಚ್ಚುತ್ತಾ ಇರ್ತಾರೆ. ಆ ಕ್ರೀಮು ಮಗು ಬೆಳ್ಳಗಾಗೋದಕ್ಕೆ ಅಂತ ಆ ಕ್ರೀಮು ಈ ಕ್ರೀಮು ಅಂತ ಹುಡುಕ್ತಾ ಇರ್ತೀರ. ಖಂಡಿತವಾಗ್ಲೂ ಈ ಥರ ಎಲ್ಲ ಹುಡುಕಿ ಮಕ್ಕಳಿಗೆ ಚರ್ಮ ಅಂತೂ ಹಾಳು ಮಾಡೋದಕ್ಕೆ ಹೋಗಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳು ಜೀನ್ಸಿಂದನೇ ಅವು ಖಂಡಿತವಾಗ್ಲೂ ಮನೆಯಲ್ಲಿ ಯಾರಾದರೂ ಆ ಥರ ಇದ್ದರೆ ಖಂಡಿತ ಮಕ್ಕಳು ಬೆಳ್ಳಗಿರ್ತಾರೆ, ಇಲ್ಲಾಂದರೆ ಮಕ್ಕಳು ಕಪ್ಪಗಿರ್ತಾರೆ. ಕಪ್ಪಗಿದ್ರೆ ಏನ್ರಿ ಪ್ರಾಬ್ಲಮ್ಮು? ಏನಾದ್ರು ಪ್ರಾಬ್ಲಮ್ ಆಗುತ್ತಾ? ಇವಾಗ ನಾವೆಲ್ಲ ಇರೋದು ಕಪ್ಪಗೆ ಅಲ್ವಾ? ನೀವು ಏನು ನೋಡ್ತಿದ್ದೀರೋ, ನಾವು ಇದ್ರಲ್ಲಿ ಫಿಲ್ಟ್ರ್ ಹಾಕ್ಕೊಂಡಿಲ್ಲ, ಹಾಗೆ ಮಾಡ್ತಾ ಇರೋವಂಥದ್ದು. ನ್ಯಾಚುರಲ್ ಆಗಿ ಹೇಳ್ಬೇಕು ಅಂದರೆ ನಾವು ತುಂಬಾ ಕಪ್ಪು ಇರೋ ಅಂಥದ್ದು. ಕಪ್ಪಗಿದ್ರೆ ನಿಮ್ಮನ್ನೇ ನನ್ನ ದೇಶ ಬಿಟ್ಟು ಆಚೆಗೆ ಹೋಗ್ರಿ ಅಂತಾರ, ಇಲ್ಲ ಕತ್ತಿಡ್ದು ಮನೆಯಿಂದ ಆಚೆಗೆ ಹಾಕ್ತಾರ? ಕಲ್ಲರ್ಗೆ ಬೆಲೆ ಕೊಡಬೇಡ್ರಿ ಕಣ್ರಿ, ಗುಣಕ್ಕೆ ಬೆಲೆ ಕೊಡ್ರಿ. ಗುಣ ಒಳ್ಳೆ ನಡತೆ ಇದ್ರೆ ಸಾಕು. ಕಲ್ಲರು ತುಂಬಾ ಮುಖ್ಯ ಅಂತ ಅನ್ಸಲ್ಲ ನನಗೆ. ತುಂಬ ಜನ ಕಲ್ಲರ್ ಇರೋರ್ನು ಕೂಡ ನಾವು ನೋಡಿ ಆ ಕಲರ್ ನಮಗೆ ಬರಬಾರ್ದಾ ಅಂತ ಅಂದ್ಕೊಂಡ್ರೆ ನಾವು ಕೂಡ ನಮ್ಮ ತಾಯಿಗೆ ಎಷ್ಟೊಂದು ಸತಿ ಕೇಳಿದೀವಿ. ಅವರೆಲ್ಲ ಕಲರ್ ಆಗವ್ರೆ, ಕೆಲವರೆಲ್ಲ ಕಲರ್ ಆಗಿರ್ತಾರೆ, ನಮ್ಮಮ್ಮನೂ ಫೇರ್ ಆ್ಯಂಡ್ ಲವ್ಲಿ ತಿನ್ಬಿಟ್ಟಿದ್ದೀರ, ನಾವು ಕಲರ್ ಆಗಿ ಹುಟ್ಟಿದ್ವೇನೋ ಅಂತ ನಾವು ನಮ್ಮಮ್ಮನ್ನ ಎಷ್ಟೋ ಸತಿ ಕೇಳ್ಕೊಂಡಿದೀವಿ. ಯಾಕಮ್ಮ ನಾವು ಇಷ್ಟೊಂದು ಕಪ್ಪಗಿದ್ದೀವಿ? ನಮ್ಮ ತಂದೆ ನೋಡಿದ್ರೆ ತುಂಬಾನೇ ವೈಟ್ ಇರೋದು. ನಾವು ಮೂರು ಜನ ಮಕ್ಕಳು, ನಮ್ಮ ತಾಯಿಗೆ ಮೂರು ಜನ ಮಕ್ಕಳು, ಮೂರು ಜನನೂ ಆಲ್ಮೋಸ್ಟ್ ನಾವು ಮೂರು ಜನನೂ ತುಂಬಾನೇ ಕಪ್ಪಿರೋ ಅಂಥದ್ದು. ಕಪ್ಪಗಿದ್ದೀವಿ ಅಂತ ಏನು ನಮ್ಮಮ್ಮ ಏನು ನಮ್ಮನ್ನೇನೋ ಪ್ರಾಣ ತೆಗಿಯೋ ಅಂಥದ್ದು ಏನಾರು ಮಾತಾಡಿದಾರ? ಇಲ್ಲ. ಕೆಲವ್ರ ಮನೇಲಿ ಹಂಗೆ ಇರ್ತಾರೆ, ಕೆಲವ್ರ ಮನೇಲಿ ಹಿಂಗಿರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಅದು ಬೈ ಜೀನ್ಸು ಬಂದ್ಬಿಡುತ್ತೆ. ಅದಕ್ಕೆಲ್ಲ ನೀವು ಬೇಜಾರು ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡಬೇಡಿ. ನಾವು ಕಾಮಿಡಿಯಾಗಿ ಕೇಳ್ತಾ ಇರ್ತೀವಿ, ನಮ್ಮಮ್ಮನೂ ಫೇರ್ ಆ್ಯಂಡ್ ಲವ್ಲಿ ತಿಂದಿದ್ದೀರೆ ನಾವು ಕೂಡ ಕಲರಾಗಿ ಹುಡ್ತಿದ್ವಿ ಅಂತ ನಾವು ಒಂದೊಂದು ಸತಿ ನಮ್ಮ ಅಮ್ಮನ್ನ ರೇಗಿಸ್ತಾ ಇರ್ತೀವಿ ಅಷ್ಟೇ. ಅದು ಬಿಟ್ಟರೆ ನಮಗೆ ನಮ್ಮ ಕಲರ್ ಬಗ್ಗೆನೇ ನಮಗೆ ಹೆಮ್ಮೆ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕಲರು ಕಲರು ಅಂತ ಯಾವುದೇ ಕಾರಣಕ್ಕೂ ನೀವು ಮಾತಾಡ್ಕೊಬೇಡಿ. ಈ ಮಾತನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ದಷ್ಟೇನೆ, ಯಾರು ಇದನ್ನು ಸೀರಿಯಸ್ ಆಗಿ ತಗೋಬೇಡಿ. ನೀವೇನಾದ್ರು ಮಕ್ಳಿಗೆ ಈ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ಸ್ವಲ್ಪ ಕಲರ್ ಬರ್ತಾರೆ.
ಬೇಕಾದ್ರೆ ಟ್ರೈ ಮಾಡಿ, ಹುಷಾರಾಗಿ ಮಾಡಿ. ಮಸಾಜು ಆಲಿವ್ ಎಣ್ಣೆ ಅಂತ ಏನಿರುತ್ತೋ ಅದನ್ನೇ ಹಾಕಿ, ಹಾಗೆ ಕಡಲೆ ಹಿಟ್ಟನ್ನ ಹಾಕಿ. ಹಾಗೆ ಮುಂದೆ ಯಾವುದಾದ್ರೂ ಯೂಸ್ ಆಗೋ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮಗೆ ಈ ವಿಡಿಯೋ.
ಅಲ್ಲಿವರೆಗೂ take care, bye bye bye.
ನೋಡ್ರಿ, ಅವನು ನೋಡ್ರಿ ಎಷ್ಟು ಕಪ್ಪಗಿದೆ.
ಕರ್ರಗಾಗಿದ್ದೀನಿ ಕರ್ರಗೆ.
ಆಟ ಆಟ ಆಡಿ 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 ಕಲರು ಡೌನ್ ಆಗ್ಬಿಟ್ಟಿದ್ದಾನೆ ಅವನು. ನಾನು ಹೇಳ್ತಾ ಇರ್ತೀನಿ, ನೀನು ಸ್ಕೂಲ್ಗೆ ಹೋದ್ರೆ ಪಪ್ಪು ನೀನು ಚೆನ್ನಾಗಿರೋದು, ಮನೇಲಿದ್ರೆ ಅಂತೂ ನೀನು ನೋಡೋಕ್ಕಾಗಲ್ಲ, ಯಾವಾಗಲೂ ಆಟ ಆಡಿ ಆಡಿ.
ಸ್ಕೂಲಿಗೆ ಹೋದ್ರೆ ಕ್ರೀಮ್ ಪೌಡರ್ ಹಾಕೊಂಡಿರ್ತೀನಿ, ಕ್ರೀಮ್ ಪೌಡ್ರ್.
ಕ್ರೀಮು ಪೌಡ್ರು ನೀವೇ ಹಾಕ್ತೀನಿ ನಾನು, ಬೇರೆ ಏನು ಹಾಕಲ್ಲ. ಒಂದೊಂದ್ಸತಿ ಅದನ್ನು ಹಚ್ಕೊಳ್ಳಲ್ಲ ಅವನು, ಹಂಗೆ ಹೊರಟೋಗ್ಬಿಟ್ಟಿರ್ತಾನೆ. ನಾನು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಯಾವುದೇ ಥರದ್ದು ಕ್ರೀಮು ಅದೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ ನಾನು.
ನಮ್ಮಮ್ಮ
ಅವನು ಹುಟ್ದಾಗಿಂದ ನೀವೇ ಒಂದೇ ಹಾಕುವಂಥದ್ದು. ಫಸ್ಟು ಯಾರೋ ಒಂದು ಸೆಟ್ ತಂದು ಕೊಟ್ಟಿದ್ರು, baby set, Johnson baby set ಗಿಫ್ಟಾಗಿ ತಂದು ಕೊಟ್ಟಿದ್ರು, ಸಾರಿ ಹಿಮಾಲಯ ಬೇಬಿ ಸೆಟ್ಟು. ಅದನ್ನು ಹಾಕಿದ್ದೆ ಸ್ವಲ್ಪ ದಿವಸ. ಆಮೇಲೆ ನಾನು ಮೈಗೆ ಹಚ್ಚೋದಾಗಲಿ ಅವೆಲ್ಲ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಲಿಲ್ಲ. ಇದೆಲ್ಲ ನಿಮ್ಮ ಇಷ್ಟ, ಅದು ನಾವು ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ನೋಡ್ರಿ ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ಪ್ಯೂರ್ ಅದು ಒರಿಜಿನಲ್ ಕಲರ್, ಇದು ಒರಿಜಿನಲ್ ಕಲರ್ ಅವನದು.
ಸ್ಕೂಲ್ಗೆ ಹೋಗೋವಾಗ ನಮ್ಮ ಅಮ್ಮನೇ ಬಿಟ್ಬಿಡ್ತಾರೆ, ನಾನು ಫೇರನಲ್ಲಿ ಹಾಕೊಳ್ಳೋದು, ಫೇರನಲ್ಲಿ.
ಫೇರ್ ಅಂಡ್ ಲವ್ಲಿ ಹಾಕಲ್ಲ ನಾನು, ಸುಳ್ಳು ಹೇಳ್ಬೇಡ.
ಆ ನೀವು ಅಲ್ಲ, ನೀವು
ನಾನು ಹಾಕೊಳ್ಳೋದು ಫೇರ್ ಅಂಡ್ ಲವ್ಲಿ ಅದನ್ನ. ಇಷ್ಟಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಅಲ್ಲಿವರೆಗೂ take care, bye. ಬಾಯ್.